ಅವ್ರಿಗೆ ನಾಚಿಕೆ ಬರೋದಿಲ್ಲ. 5 ಲಕ್ಷ ಅನೌನ್ಸ್ ಮಾಡ್ತಾರೆ ಮೇಡಮ್. ಅದಕ್ಕೆ ಹೊಣೆಗಾರರು ಅವರೇ, ನೇರವಾಗಿ ಹೊಣೆಗಾರರು ಅವರೇ. ಮಾನ ಮರ್ಯಾದೆ ಇದ್ದರೆ 5 ಕೋಟಿ ಅನೌನ್ಸ್ ಮಾಡಲಿ. ಒಳಗಡೆ ಖಾಲಿ ಇದ್ದಾವೆ, ಬಿಟ್ಟಿದ್ರೆ ಎಷ್ಟು ಜನ ತುಂಬ್ತಿತ್ತು, ಆಮೇಲೆ ಹೊರಗೆ ನಿಲ್ತಿದ್ರು. ಡೇ ಒನ್ಗೆ ಅವ್ರಿಗೆ FIR ಮಾಡಬೇಕಾಗಿತ್ತು. ಯಾಕೆ ಮಾಡಲಿಲ್ಲ FIR? ಒಬ್ಬನು ಆಟಗಾರರಿಗೆ 25, 30 ಕೋಟಿ, 5 ಕೋಟಿಯಿಂದ ಹಿಡಿದು 30 ಕೋಟಿವರೆಗೂ ಪರ್ಚೇಸ್ ಮಾಡ್ತಾರೆ. ಪರ್ಚೇಸ್ ಮಾಡಿ ಅವ್ರು ಯಾರು ಆರ್ಗನೈಸರ್ಸ್ ಇದ್ದಾರೆ, ಇದು IPLದು 700 ಕೋಟಿ ಅವ್ರಿಗೆ ಲಾಭ ಆಗಿದೆ. ಈ IPLದಿಂದ 700 ಕ್ರೋರ್ಸ್ ಅವ್ರಿಗೆ ಲಾಭ ಆಗಿದೆ. ಅವ್ರಿಗೆ ನಾಚಿಕೆ ಬರೋದಿಲ್ಲ. 5 ಲಕ್ಷ ಅನೌನ್ಸ್ ಮಾಡ್ತಾರೆ ಮೇಡಮ್. 5 ಲಕ್ಷ, 700 ಕೋಟಿ ಪ್ರಾಫಿಟ್ ಮಾಡಿಕೊಂಡು ಸತ್ತವ್ರಿಗೆ, ಪಾಪ ಅಮಾಯಕರಿಗೆ, ಇವ್ರ ಕಾರಣದಿಂದ ಸತ್ತಿದಾವು, ಯಾರ್ದು ಏನೂ ಇಲ್ಲ, ಇವ್ರದೇ ಮೇನ್ ಕಾರಣ, ಸ್ಟೇಡಿಯಂದಲ್ಲೇ ಆಗಿದ್ದು. ಅದಕ್ಕೆ ಹೊಣೆಗಾರರು ಅವರೇ, ನೇರವಾಗಿ ಹೊಣೆಗಾರರು ಅವರೇ. ಅವತ್ತೇನೆ ಅವರು 5 ಲಕ್ಷ ಅನೌನ್ಸ್ ಮಾಡ್ತಾರೆ. ನಾನು ಇವತ್ತಿಗೆ ಹೇಳ್ತೇನೆ, ಅವ್ರಿಗೆ ಮಾನ ಮರ್ಯಾದೆ ಇದ್ದರೆ 5 ಕೋಟಿ ಅನೌನ್ಸ್ ಮಾಡಲಿ. ಅಮಾಯಕರು ಅವ್ರ ಕಾರಣ, ಅವ್ರದೇ ಅದಕ್ಕೆ ಮೇನ್ ಕಾರಣ ಮಾಡಲಿಕ್ಕೆ. 5 ಕೋಟಿ ಒಬ್ಬೊಬ್ರಿಗೆ 5 ಕೋಟಿ ಅನೌನ್ಸ್ ಮಾಡಲಿ. ಅಮಾಯಕರು ಸತ್ತಿದ್ದಾರೆ, ಮಕ್ಕಳು, ಬೆಳೆಯೋ ಮಕ್ಕಳು, ಕಲಿಯೋ ಮಕ್ಕಳು, ಭಾಳ ಹೊಟ್ಟೆ ಉರಿತದೆ ನೋಡಿದ್ರೆ. ನೀವು ನೋಡಿದ್ರಿ, ನಾವು ನೋಡಿದ್ದೇವೆ, ಜನನೂ ನೋಡಿದ್ದೇವೆ. ಇಷ್ಟೊಂದು ಒಂದು ಸಂತೋಷದಿಂದ
ಮಕ್ಕಳು ಸುಳ್ಳು ಹೇಳಿ ಹೋಗಿರೋದು ಸರ್, TC.
Madam, ಯಾರ ಮಾತು ಕೇಳೋದಿಲ್ಲ, ತಂದೆ ತಾಯಿ ಮಾತು ಕೇಳೋದಿಲ್ಲ, ಮನೆಯಲ್ಲಿ ಹೋಗಬೇಡ ಅಂದರೂ ಕೇಳೋದಿಲ್ಲ, ಏನಾದರೂ ಒಂದು ನೆಪ ಹೇಳ್ಕೊಂಡು ಹೊರಗೆ ಬರ್ತಾರೆ. ಅಂಥ ಪರಿಸ್ಥಿತಿ. ಅಷ್ಟೊಂದು ಏನು ಅಂಧಾಭಿಮಾನಿಗಳಾಗ್ಬಿಟ್ಟಾರೆ ನಮ್ಮ ಮಕ್ಕಳು, ಯುವ ಜನತೆ. ನೋಡಿದ್ರಲ್ಲ ಹ್ಯಾಂಗೆ ಒಬ್ಬ ಹುಡುಗಿ ಒಂದು ಕಂಪೌಂಡ್ ಬಿಟ್ಟು ಆಮೇಲೆ ಮೇಲೆ ಫೆನ್ಸಿಂಗ್ ಹತ್ತಿ ಮ್ಯಾಗಿಂದ ಜಿಗಿತಾಳೆ. ಎಂಥ ಇದು ನಮಗೆ ಒಂಥರ ಆಶ್ಚರ್ಯ ಅನ್ನಿಸ್ತದೆ.
ಯಾವ ರೀತಿ ಸೆಕ್ಯೂರಿಟಿ ಕೊಡೋದು?
ಸೆಕ್ಯೂರಿಟಿ ಕೊಡೋದು ನಿಜವಾಗಿಯೂ. ಮತ್ತು ಇನ್ನೊಂದು ಅವ್ಯವಸ್ಥೆ ಆಗರ ಏನಂತ, ಯಾಕಂದರೆ ಒಳಗಡೆ ನೋಡಿದ್ರೆ ನೀವು ಒಳಗಡೆ ಎಷ್ಟೊಂದು ಖಾಲಿ ಇದ್ದಾವೆ. 3 ಗಂಟೆಯಿಂದ ಜನ ನಿಂತಿದ್ದಾರೆ ಅಲ್ಲಿ. ಇವ್ರೇನು ಕ್ಯಾನ್ಸಲ್ ಅಂದ್ಕೊಳ್ಳೇನೆ ಎಲ್ಲ ರಸ್ತೆಯಲ್ಲಿ ನಿಂತಂಥ ಜನ ಸೀದಾ ಸ್ಟೇಡಿಯಂ ಬಂದುಬಿಟ್ರು. ಅರ್ಧ ಜನ ಅಲ್ಲಿ ವಿಧಾನಸೌಧಕ್ಕೆ ಹೋದರು.
ವಿಧಾನಸೌಧ.
ಸೊ ಸ್ಟೇಡಿಯಂ ಬಂದ ಕೂಡ ಒಮ್ಮೆಲೆ ಜನದಟ್ಟಣೆ ಆಯಿತು, ನೂಕು ನುಗ್ಗಲು ಶುರು ಆಯಿತು. ಇವರು 4-5 ಗಂಟೆ ಆದರೂ ಗೇಟ್ ಓಪನ್ ಮಾಡಲಿಕ್ಕೆ ರೆಡಿ ಇಲ್ಲ. ಒಳಗಡೆ ಖಾಲಿ ಇದ್ದಾವೆ, ಬಿಟ್ಟಿದ್ರೆ ಎಷ್ಟು ಜನ ತುಂಬ್ತಿತ್ತು, ಆಮೇಲೆ ಹೊರಗೆ ನಿಲ್ತಿದ್ರು. ಇಷ್ಟೊಂದು ಅನಾಹುತ ಸ್ಟ್ಯಾಂಪೇಡ್ ಆಗ್ತಿರ್ಲಿಲ್ಲ. ಇವರು ಗೇಟಿಗೆ ನಿಂತ್ಕೊಂಡು ಈ ಥರ ಒಮ್ಮೆಲೆ ಓಪನ್ ಮಾಡಿದ್ಕೊಳ್ಳೇನೆ ಸೀರಿ ದಿಢೀರಂತ ಮುರಿದು ಒಳಗೆ ಹೋದ್ರು. ಬ್ಯಾರಿಕೇಡ್ ಮುರಿದಾರೆ ನೋಡಿ. ನಾವು ಬರೀ ಲೆಕ್ಕಕ್ಕೆ 11 ಸತ್ತವ ಅಂತ ಹೇಳ್ತೇವೆ, 55 ಆದ 65 ಜನ ಇಂಜೂರ್ಡ್ ಆಗ್ಯಾರ ಅಂತ ಹೇಳ್ತೇವೆ. ಎಷ್ಟು ಮಂದಿ ಕೈಕಾಲು ಮುರ್ಕೊಂಡಾರೋ ಯಾರಿಗೆ ಗೊತ್ತು. ಇದು ಆಫೀಷಿಯಲಿ ನಾವು ಹೇಳ್ತಾ ಇರೋದು, ಅನ್ಆಫಿಷಿಯಲಿ ಎಷ್ಟಾಗಿದ್ದಾವೆ ಆ ಗೊತ್ತಿರಲಾರ್ದು.
ಇವತ್ತು ಅಳ್ತಾ ಇದ್ದಾರೆ, ನಾನು ಬದುಕಿದ್ದೇ ಪವಾಡ.
ಇವತ್ತು ಎಸ್ ಬದುಕಿದ್ದೆ ಪವಾಡ ಅಂತ ಇನ್ನೂ ಹೇಳ್ತಾ ಇದ್ದಾರೆ. ಇಂಥ ಒಂದು ಸಿಚುವೇಶನ್ದಲ್ಲಿ ಅವರೇ ಹೊಣೆಗಾರರು ಇದಕ್ಕೆ ನೇರವಾಗಿ ಅವ್ರನ್ನೇ ನೋಡಿ. ಒನ್ ಡೇದಿಂದ ನಾನು ಹೇಳ್ತಾ ಇದ್ದೇನೆ, ಪ್ರತಿಯೊಂದು ಮೀಡಿಯಾದಲ್ಲಿ ಹೇಳಿದ್ದೇನೆ, ಡೇ ಒನ್ಗೆ ಅವ್ರಿಗೆ FIR ಮಾಡಬೇಕಾಗಿತ್ತು. ಯಾಕೆ ಮಾಡಲಿಲ್ಲ FIR? ಅವರೇ ಹೊಣೆಗಾರರು ಮೇಡಮ್. ಅವರು ಅನೌನ್ಸ್ ಮಾಡಿದ್ದಾರೆ, ಯಾರಿಗೆ ಕೇಳಾರ್ದ ಅನೌನ್ಸ್ ಮಾಡಿದ್ದಾರೆ. ಮೆರವಣಿಗೆ ಅಂತ ಯಾರು ಪರ್ಮಿಷನ್ ತೊಗೊಂಡ್ರೆ ಪೊಲೀಸರದು? ಏನೂ ಇಲ್ಲ, ತಾವೇ ಅನೌನ್ಸ್ ಮಾಡೋದು.
ಏನು ಇವ್ರದ ಸಾಮ್ರಾಜ್ಯನ, ಕ್ರಿಕೆಟ್ನವ್ರದ ಸಾಮ್ರಾಜ್ಯನ? ಇಷ್ಟೊಂದು ದುರಂಕಗಾರಗಳಿದ್ದಾರೆ, ಅವ್ರನ್ನ ಬಿಡಬಾರ್ದು. ಡೇ ಒನ್ನಿಂದ FIR ಮಾಡಬೇಕಾಗಿತ್ತು, ಡಿಲೇ ಆಗಿ ಮಾಡಿದ್ದಾರೆ. ಈಗಲಾದರೂ ಅವ್ರನ್ನ ಅರೆಸ್ಟ್ ಮಾಡಬೇಕಾಗಿತ್ತು. ನನಗೊಂದು ಭಾಳ ಮನಸ್ಸಿಗೆ ನೋವಾಗಿದೆ, ಬೇಜಾರಾಗಿದೆ ಅಂದರೆ 11 ಜನ ಅಮಾಯಕರು ಸತ್ತಿದ್ದಾರೆ, ಅವ್ರಿಗೆ ಯಾವ ತೊಂದರೆ ಆಗಬಾರ್ದಂತ ಹೈಕೋರ್ಟ್ನವರು ಅವ್ರಿಗೆ ಡೈರೆಕ್ಷನ್ ಕೊಡ್ತಾರೆ. ಎಷ್ಟು ಮನಸ್ಸಿಗೆ ನೋವಾಗ್ತದೆ ಮೇಡಮ್. ಸ್ವಲ್ಪ ಮಾನವೀಯತೆ ಇರಬೇಕು ಎಲ್ಲರಿಗೂ, ಎಲ್ಲರಿಗೂ ಮಾನವೀಯತೆ ಇರಬೇಕು. ನಾವೇನಾರು ಹೆಚ್ಚಿಗೆ ಮಾತಾಡಿದ್ರೆ ಮತ್ತೆ ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತಾರೆ. ಅಲ್ಲ, ಇದು ಭಾಳ ದುರ್ದೈವ, ದುರ್ದೈವ. ನೇರ ಅವರೇ ಹೊಣೆಗಾರರು, ಅವರೇ ಹೊಣೆಗಾರರು. ಅವ್ರಿಗಿಟ್ಟು ಸವಲತ್ತಾ? ಅಮಾಯಕರು. ಈಗ ನಾವು ಪೊಲೀಸರು ಹೇಳ್ತಾರೆ, ಇನ್ಸ್ಪೆಕ್ಟ್ರ್ ಬೇಡ ಅಂತ ಹೇಳ್ತಾನೆ, ಅವ್ರಿಗೊಂದು ಅರ್ಜಿ ಕೊಟ್ಟಿದ್ದಾರೆ, ಇನ್ಸ್ಪೆಕ್ಟ್ರ್ ಮಾಡೋದು ಬೇಡ, ನಮಗೆ ಟೈಮ್ ಇಲ್ಲ, ಇದು ಹೊರಗಿಂದ ಜನ ಸೇರ್ಬೇಕಾದ ಜನಸಂದಣಿ ಜಾಸ್ತಿ ಆಗ್ತದೆ, ಇದು ನಮಗೆ ಆಗೋದಿಲ್ಲ ಅಂತ ಇವ್ರು ಹೇಳ್ತಾರೆ. ಆ ವಿಧಾನಸೌಧ DCPನೂ ಅವರು ಹೇಳ್ತಾರೆ, ಇದು ಆಗೋದಿಲ್ಲ, ಭಾಳಷ್ಟು ರಶ್ ಆಗ್ತದೆ, ಲಕ್ಷಗಟ್ಟಲೆ ಜನ ಸೇರ್ತಾರೆ, ಬಂದೋಬಸ್ತ್ ಮಾಡೋದು ಕಷ್ಟ ಆಗ್ತದೆ, ಪ್ರಿಪ್ರೇಷನ್ ಮಾಡಲಿಕ್ಕೆ ಆಗಲ್ಲ, ನೀವು ಇನ್ನೊಂದು ದಿವಸ ಇಟ್ಕೊಂಡ್ರು ಚೆನ್ನಾಗಿ. ಅವರು ನೋಡಿ, ಆ ಅಧೀನ ಆಫೀಸರ್ಸು ಭಾಳ ಮುಲಾಜಿನಲ್ಲಿ ಕೆಲಸ ಮಾಡಬೇಕಾಗ್ತದೆ. ಯಾಕಂದರೆ ಅವರೇ ಪೋಸ್ಟಿಂಗ್ ಮಾಡಿರ್ತಾರೆ ಇವ್ರಿಗೆ. ನೇರವಾಗಿ ಜೋರಾಗಿ ಏನಾರ ಹೇಳಿದ್ರೆ ಕಿತ್ತೊಗಿತಾರೆ, ಅಲ್ಲಿಂದ ನೆಕ್ಸ್ಟ್ ಡೇನೇ ಟ್ರಾನ್ಸ್ಫರ್ ಮಾಡಿರ್ತಾರೆ. ಈಗ ಆದರೆ ಕಮಿಷನರು ಹೇಳ್ಯಾರಂತ ಯಾರೋ ಹೇಳ್ತಾರೆ, ಹೇಳಿದಾರೋ ನೀವು ನಮಗೆ ಗೊತ್ತಿಲ್ಲ. ಈಗ ಅವರಾದರೂ ಹೆಂಗೂ ಸಸ್ಪೆಂಡ್ ಮಾಡಿದ್ದಾರೆ, ಒಂದು ಪ್ರೆಸ್ ಮೀಟ್ ಮಾಡಿ ಹೇಳಬೇಕಾಗಿತ್ತು ಓಪನ್ ಆಗಿ ಏನಾಗಿದೆ ಅಂತ, ಅಲ್ವಾ? ಯಾಕೆ ಹೆದರ್ಬೇಕು ಅವ್ರಿಗೆ? ಇದಕ್ಕೆ ಹೆಚ್ಚಿಗೆ ಏನು ಮಾಡ್ತಾರೆ? ಸಸ್ಪೆಂಡ್ ಮಾಡಿದ್ದಾರೆ, ಅದಕ್ಕಿಂತ ಹೆಚ್ಚಿಗೆ ಏನು ಮಾಡ್ತಾರೆ? ಒಬ್ಬರು IPS ಅಧಿಕಾರಿ, IPS ಅಂದರೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವ್ರ ಮೇಲೆ ಆ್ಯಕ್ಷನ್ ತೊಗೋಬೇಕು, ಅವರು ಡಿಸ್ಮಿಸ್ ಮಾಡ್ಬೇಕು. ಇವ್ರಿಗೇನು ಪವರ್ ಇಲ್ಲ. ಭಾಳ ಆದರೆ ಟ್ರಾನ್ಸ್ಫರ್ ಮಾಡೋದು, ಸಸ್ಪೆಂಡ್ ಮಾಡಿದರೆ ಮಾಡಲಿ. ಏನು ಕೋರ್ಟಿಗೆ ಹೋದರೆ ಅದು ರಿವೋಕ್ ಆಗ್ತದೆ. ಸಾಕಷ್ಟು ಕಾರಣಗಳಿದ್ದಾವೆ. ಸಬಾರ್ಡಿನೇಟ್ಸ್ ಆಫೀಸರ್ಸ್ ಕೊಟ್ಟಿದ್ದಾರೆ, DCP ಕೊಟ್ಟಿದ್ದಾನೆ, ಇನ್ಸ್ಪೆಕ್ಟರ್ ಕೊಟ್ಟಿದ್ದಾನೆ. ಕೋರ್ಟಿಗೆ ಹೋದರೆ ಜಯ ಸಿಕ್ಕೇ ಸಿಗ್ತದೆ. ಇವು ನಮ್ಮವ್ರು ಹೆದರ್ತಾರೆ. ನಮ್ಮವ್ರದ್ದು ಓಲೈಕೆ ಭಾಳ ಆಗಿಬಿಟ್ಟದೆ ಮೇಡಮ್. ನಮ್ಮ ಅಧಿಕಾರಿಗಳದು, ಈ ರಾಜಕಾರಣಿಗಳದು ಓಲೈಕೆ ಮಿತಿಮೀರಿ ಬಿಟ್ಟಿದೆ. ಬರೀ ಅವರಿಂದ ತಿರುಗೋದು, MLA ಮಂತ್ರಿಗಳಿಂದ, ಬರೀ ಜನಸಾಮಾನ್ಯರು ಯಾವನೂ ಕೇಳೋದಿಲ್ಲ. ಸ್ಟೇಷನ್ಗೆ ಹೋದರೆ ಯಾವನೂ ಮಾತಾಡಿಸೋದಿಲ್ಲ.
ನೀವೇನಾದ್ರೂ ಮಾತಾಡಿದ್ರೆ ಸಸ್ಪೆಂಡ್.
ಸಾಹೇಬ್ರು ಹೊರಗೆ ಹೋಗಿದ್ದಾರೆ, ಸಾಹೇಬ್ರು ಹೊರಗೆ ಹೋಗಿದ್ದಾರೆ ಅಂತ ಜನಸಾಮಾನ್ಯ ಬಂದವರು ಹೇಳೋದು, ಕೂತ್ಕೊಳ್ಳಿ ಅಂತ. ಅವು ಕುಂತು ಕುಂತು ಬೇಜಾರಾಗಿ 2-3 ದಿವಸ ಅಡ್ಡಾಡಿ ಕೊನೆಗೆ ವಾಪಸ್ ಹೋಗ್ಬೇಕು. ಬೇಡ ಬಿಡಪ್ಪ ಈ ಪೊಲೀಸ್ ಸಹವಾಸ ಸಾಕಂತ. ದಿನ ದುಡಿದು ಹೊಟ್ಟೆ ತಿನ್ನೋ ಇರ್ತಾರೆ. ಬದುಕೋರಿಗೆ ಹೆಂಗೆ ಅದು? ಅಲ್ಲಿ 3-3 ದಿವಸ ಅಲ್ಲಿ ಸ್ಟೇಷನ್ ಮುಂದೆ ಇದು ಕಾಯಿಸಿದ್ರೆ ಎಲ್ಲಿ ಅವ್ರು ಜೀವನ ಬದುಕೋದು ಹೆಂಗೆ? ಸೊ ಇಂಥ ಒಂದು ಪರಿಸ್ಥಿತಿ ಇರುವಾಗ ನಮ್ಮವ್ರದ್ದು ಅಟಿಟ್ಯೂಡ್ ಬಂದಾಗಬೇಕು. ನೇರವಾಗಿ ನೋಡಿ, ಎಲ್ಲ ರಾಜಕಾರಣಿಗಳು ಕೆಟ್ಟವರಲ್ಲ. ನಾನು ಮುಖ್ಯಮಂತ್ರಿಗಳ ಜೊತೆಗೆ ನಾನು 4 ವರ್ಷ DCP ಇದ್ದೆ ಮೈಸೂರಲ್ಲಿ. ನಾನು ಅಲ್ಲಿ ಇದ್ದಾಗ ನಾನು ಅವ್ರು ಹೋಗಿ ಕೇಳಿದ್ರೆ ಕನ್ವಿನ್ಸ್ ಮಾಡಿದ್ರೆ ಕೇಳ್ತಾರೆ, ಮೇಡಮ್ ನೋಡಿ ಸರ್ ಹಿಂಗಿದೆ, ಇದು ಭಾಳ ತೊಂದರೆಯಲ್ಲಿದೆ, ಕಷ್ಟ ಆಗ್ತದೆ, ಈಗ ನಿಮ್ಮ ನಾನು ಒಂದು 15 ನಿಮಿಷ ಟೈಮ್ ಕೊಡಿ ನಮಗೆ, ಆರಾಮಾಗಿ ಮಾಡೋಣ, ಪ್ಯಾಲೇಸ್ ಗ್ರೌಂಡಲ್ಲೇ ಮಾಡೋಣ, ಫಸ್ಟ್ ಕ್ಲಾಸಾಗಿ ಮಾಡೋಣ.
ಹೌದು,
ಇದು ಮಾಡಿದ್ರೆ ಅವಸರದಲ್ಲಿ ಸುಮ್ಮನೆ ನಾಳೆ ಏನಾದರೂ ಆದರೆ ನಿಮಗೂ ಕೆಟ್ಟ ಹೆಸರು, ಸರ್ಕಾರಕ್ಕೂ ಕೆಟ್ಟ ಹೆಸರು, ಪೊಲೀಸರಿಗೂ ಕೆಟ್ಟ ಹೆಸರು, ಬೇಡ ಸರ್ ಅಂತಂದರೆ ಖಂಡಿತವಾಗಿ ಒಬ್ಲೈಸ್ ಮಾಡ್ತಾರೆ ಅವ್ರು, ಇಲ್ಲ ಅಂತ ಅನ್ನೋದಿಲ್ಲ.
ಫಾರಿನ್ ಪ್ಲೇಯರ್ಸ್ ಹೋಗಿದ್ರೆ.
ಎಲ್ಲ ನಾವು ನೋಡಿದ್ವಿ, ನಾವು ಸರ್ವೀಸ್ನಲ್ಲಿ ಬೇಕಾದಷ್ಟು ಮುಖ್ಯಮಂತ್ರಿಗಳ ಜೊತೆಗೆ ಮಾತಾಡಿದ್ದೀವಿ, ಕೇಸುಗಳ ಬಗ್ಗೆ ಆಗಲಿ, ಇಂಥ ಬಂದೋಬಸ್ತ್ ಬಗ್ಗೆ ಆಗಲಿ. ಅವರು ಕನ್ವಿನ್ಸ್ ಮಾಡಿ ಹೇಳಿದ್ರೆ ಕೇಳ್ತಾರೆ.
ಒಬ್ಲೈಜ್ ಮಾಡ್ತಾರೆ, ಏ ಆಯ್ತು ಬಿಡಪ್ಪ ನಂಗೆ ಮಾಡಿ ಮಾಡಿ ಅಂತಾರೆ. ಸೊ ಇದು ಧೈರ್ಯ ಇಲ್ಲ ನಮ್ಮವ್ರಿಗೆ, ಧೈರ್ಯ ಕಡಿಮೆ ಆಗಿಬಿಟ್ಟಿದೆ. ಅಗದಿ ಅವ್ರ ಮುಲಾಜಿನಲ್ಲಿ ಆಯಿತು ಮಹಾಸ್ವಾಮಿ ಅನ್ಕೋತೆ ಅತಿಯಾಗಿ ನಯ ವಿನಯ ವಿನಯ ಮಾಡೋಕ್ಕೆ ಹೋಗಿ ಈ ಥರ ಪರಿಸ್ಥಿತಿ ಇವತ್ತು ಅನುಭವಿಸ್ಬೇಕಾಯ್ತು.